Hi friends, welcome back to Join to Success YouTube channel. ಸ್ನೇಹಿತರೆ, ಈ ದಿನದ ತರಗತಿಯಲ್ಲಿ ನಾವು PDO ಪರೀಕ್ಷೆಗೆ ಉಪಯೋಗವಾಗುವಂತೆ ಸಾಮಾನ್ಯ ಜ್ಞಾನ GK paper 1ನಲ್ಲಿ ಕೇಳಬಹುದಾದಂತಹ ಅತ್ಯಂತ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಯಾರ್ಯಾರೆಲ್ಲ PDO ಎಕ್ಸಾಮ್ನ ಬರಿತಾ ಇದ್ದೀರಾ, ಅವರಿಗೆಲ್ಲ ಕೂಡ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ, ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದರೆ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋವನ್ನು ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಅದಿತಿ ಯೋಜನೆ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಆಪ್ಷನ್ಸ್: ಎ ರಕ್ಷಣಾ ವಲಯ, ಬಿ ಆರೋಗ್ಯ ಕ್ಷೇತ್ರ, ಸಿ ಶಿಕ್ಷಣ ಕ್ಷೇತ್ರ, ಡಿ ಹಣಕಾಸು ವಲಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ರಕ್ಷಣಾ ವಲಯ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಅದಿತಿ ಯೋಜನೆಯು ರಕ್ಷಣಾ ವಲಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದೆ. ಎರಡನೆಯ ಪ್ರಶ್ನೆ, ವಿಶ್ವ ಬ್ಯಾಂಕ್ನ ಮಹಿಳೆಯರು ವ್ಯಾಪಾರ ಮತ್ತು ಕಾನೂನು ಸೂಚ್ಯಂಕದಲ್ಲಿ ಭಾರತವು ಯಾವ ಶ್ರೇಣಿಯನ್ನು ಹೊಂದಿದೆ? ಆಪ್ಷನ್ಸ್ ನೋಡೋದಾದರೆ ಎ 112, ಬಿ 113, ಸಿ 114, ಡಿ 115. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 113. ವಿಶ್ವ ಬ್ಯಾಂಕ್ನ ಮಹಿಳೆಯರು ವ್ಯಾಪಾರ ಮತ್ತು ಕಾನೂನು ಸೂಚ್ಯಂಕದಲ್ಲಿ ಭಾರತವು 113ನೆಯ ಸ್ಥಾನವನ್ನು ಹೊಂದಿರುವಂತಹದ್ದು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭೂಮಿಯ ಹೊರಪದರದ ದುರ್ಬಲ ವಲಯದ ಹೆಸರೇನು? ಸೊ ಆಪ್ಷನ್ಸ್: ಎ ಭೂಕಂಪನ, ಬಿ ಕಾಸ್ಮಿಕ್, ಸಿ ಫಾರ್ಮಿಕ್, ಡಿ ರಕ್ತಹೀನತೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಭೂಕಂಪನ ಅಥವಾ ಸಿಸ್ಮಿಕ್ ಅಂತಲೂ ಕೂಡ ಕರಿತೀವಿ. ಭೂಮಿಯ ಹೊರಪದರದ ದುರ್ಬಲ ವಲಯದ ಹೆಸರು ಅದು ಭೂಕಂಪನ ಅಂತಲೇ ಕರೆಯಲಾಗುತ್ತೆ. ನಾಲ್ಕನೆಯ ಪ್ರಶ್ನೆ, ಭಾರತದ ಮೊದಲ ರಾಷ್ಟ್ರೀಯ ವಸ್ತು ಸಂಗ್ರಹಾಲಯವನ್ನು ಎಲ್ಲಿ ತೆರೆಯಲಾಯಿತು? Options: A Delhi, B Hyderabad, C Rajasthan, D Mumbai. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮುಂಬೈ ಅನ್ನುವಂತಹದ್ದು. ಭಾರತದ ಮೊದಲ ರಾಷ್ಟ್ರೀಯ ವಸ್ತು ಸಂಗ್ರಹಾಲಯವನ್ನು ಮುಂಬೈನಲ್ಲಿ ತೆರೆಯಲಾಯಿತು. ನೆಕ್ಸ್ಟ್ ಪ್ರಶ್ನೆ, ವಿಶ್ವದ ರಾಷ್ಟ್ರದ 5G mobile ನೆಟ್ವರ್ಕನ್ನು ಯಾವ ದೇಶವು ಪ್ರಾರಂಭಿಸಿತು? Options: A Japan, B Asia, C Dakshina Korea, D Malaysia. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ದಕ್ಷಿಣ ಕೊರಿಯಾ. ವಿಶ್ವದ 5G mobile ನೆಟ್ವರ್ಕನ್ನು ದಕ್ಷಿಣ ಕೊರಿಯಾ ದೇಶವು ಮೊದಲು ಪ್ರಾರಂಭಿಸಿತು.
ಮುಂದಿನ ಪ್ರಶ್ನೆ, ವಿಜಯ್ ಸಿಂಗ್ ಇವರು ಗಾಲ್ಫ್ ಆಟಗಾರ. ಇವರು ಯಾವ ದೇಶದವರು? Options: A UK, B USA, C Bharat, D Fiji. ಇದಕ್ಕೆ ಸರಿಯಾದ ಉತ್ತರ option D Fiji. Vijay Singh golf ಆಟಗಾರ, ಇವರು ಫಿಜಿ ದೇಶದವರು. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋದಾದರೆ, DRDLನ ಪೂರ್ಣ ರೂಪ ಯಾವುದು? ಆಪ್ಷನ್ಸ್: ಎ ಡಿಫರೆನ್ಷಿಯಲ್ ರಿಸರ್ಚ್ ಮತ್ತು ಡಾಕ್ಯುಮೆಂಟೇಷನ್ ಲ್ಯಾಬೊರೇಟರಿ, ಬಿ ಸಂಶೋಧನೆ ಮತ್ತು ಅಭಿವೃದ್ಧಿ ಪ್ರಯೋಗಾಲಯ ಇಲಾಖೆ, ಸಿ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಪ್ರಯೋಗಾಲಯ, ಡಿ ಮೇಲಿನ ಯಾವುದೂ ಅಲ್ಲ. DRDLನ ಪೂರ್ಣ ರೂಪ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಂಶೋಧನೆ ಮತ್ತು ಅಭಿವೃದ್ಧಿ ಪ್ರಯೋಗಾಲಯ ಇಲಾಖೆ. ಮುಂದಿನ ಪ್ರಶ್ನೆ, ಸೌರವ್ಯೂಹದಲ್ಲಿರುವ ಹಸಿರು ಗ್ರಹ ಯಾವುದು? ಆಪ್ಷನ್ಸ್: ಎ ಮಂಗಳ, ಬಿ ಯುರೇನಸ್, ಸಿ ಶುಕ್ರ, ಡಿ ಭೂಮಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಯುರೇನಸ್. ಸೌರವ್ಯೂಹದಲ್ಲಿರುವ ಹಸಿರು ಗ್ರಹ ಯಾವುದಂದರೆ ಅದು ಯುರೇನಸ್ ಅಂತಲೇ ಕರಿತೀವಿ. ಮುಂದಿನ ಪ್ರಶ್ನೆ, ಭಾರತೀಯ ಕ್ಷಿಪಣಿ ತಂತ್ರಜ್ಞಾನದ ಪಿತಾಮಹ ಯಾರು? Options: A Doctor Homi Bhabha, B Doctor Chidambaram, C Doctor U R Rao, D Doctor APJ Abdul Kalam. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಡಾಕ್ಟರ್ APJ Abdul Kalam. ಭಾರತೀಯ ಕ್ಷಿಪಣಿ ತಂತ್ರಜ್ಞಾನದ ಪಿತಾಮಹ ಡಾಕ್ಟರ್ APJ Abdul Kalam. ಮುಂದಿನ ಪ್ರಶ್ನೆ, ಬಾವಲಿಗಳು ಕತ್ತಲಲ್ಲಿ ಹಾರಲು ಕಾರಣವೇನು? ಆಪ್ಷನ್ಸ್: ಎ ಅವು ಅಲ್ಟ್ರಾಸಾನಿಕ್ಸ್ ಎಂಬ ಎತ್ತರದ ಧ್ವನಿಗಳನ್ನು ಉತ್ಪಾದಿಸುತ್ತವೆ. ಬಿ ಬೆಳಕು ಅವನ್ನು ಬೆಚ್ಚಿ ಬೀಳಿಸುತ್ತದೆ. ಸಿ ಅವರು ಕತ್ತಲೆಯಲ್ಲಿ ಪರಿಪೂರ್ಣ ದೃಷ್ಟಿಯನ್ನು ಹೊಂದಿದ್ದಾರೆ. ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಅವು ಅಲ್ಟ್ರಾಸಾನಿಕ್ಸ್ ಎಂಬ ಎತ್ತರದ ಧ್ವನಿಗಳನ್ನು ಉತ್ಪಾದಿಸುತ್ತಾರೆ. ಬಾವಲಿಗಳು ಕತ್ತಲಲ್ಲಿ ಹಾರಲು ಏನು ಕಾರಣ ಅಂದರೆ ಅವು ಅಲ್ಟ್ರಾಸಾನಿಕ್ಸ್ ಎಂಬ ಎತ್ತರದ ಧ್ವನಿಗಳನ್ನು ಉತ್ಪಾದಿಸುವುದರಿಂದ ಅವು ಕತ್ತಲಲ್ಲಿ ಹಾರಲ್ಪಡುತ್ತವೆ. ಮುಂದಿನ ಪ್ರಶ್ನೆ, 11ನೆಯ ಪ್ರಶ್ನೆ, ಇವುಗಳಲ್ಲಿ ಭಾರತದಲ್ಲಿ ಸಣ್ಣ ಪ್ರಮಾಣದ ಉದ್ಯಮ ಯಾವುದು? ಆಪ್ಷನ್ಸ್: ಎ ಸೆಣಬು ಉದ್ಯಮ, ಬಿ ಕಾಗದದ ಉದ್ಯಮ, ಸಿ ಜವಳಿ ಉದ್ಯಮ, ಡಿ ಕೈಮಗ್ಗ ಉದ್ಯಮ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕೈಮಗ್ಗ ಉದ್ಯಮ. ಭಾರತದಲ್ಲಿ ಸಣ್ಣ ಪ್ರಮಾಣದ ಉದ್ಯಮ ಯಾವುದೆಂದರೆ ಅದು ಕೈಮಗ್ಗದ ಉದ್ಯಮ.
ಮುಂದಿನ ಪ್ರಶ್ನೆ, 12ನೆಯ ಪ್ರಶ್ನೆ, ರೇಷ್ಮೆ ಕೃಷಿಯಲ್ಲಿ ಇವುಗಳಲ್ಲಿ ಮುಖ್ಯವಾದ ಸಸ್ಯ ಯಾವುದು? ಆಪ್ಷನ್ಸ್: ಎ ಕ್ಯಾಸಿಯಾ, ಬಿ ದ್ವಿದಳ ಧಾನ್ಯಗಳು, ಸಿ ಅವರೆಕಾಳು, ಡಿ ಮಲ್ಬೆರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಲ್ಬೆರಿ ಅನ್ನುವಂತಹದ್ದು. ರೇಷ್ಮೆ ಕೃಷಿಯಲ್ಲಿ ಮುಖ್ಯವಾದ ಸಸ್ಯ ಯಾವುದು ಅಂದರೆ ಅದು ಮಲ್ಬೆರಿ ಸಸ್ಯ. ಇದರ ಎಲೆಗಳನ್ನು ರೇಷ್ಮೆ ಹುಳುಗಳಿಗೆ ಆಹಾರವಾಗಿ ಬಳಸಲಾಗುತ್ತದೆ. ಹಾಗೆ ಇದರ ಹಣ್ಣುಗಳನ್ನು ಮನುಷ್ಯರು ಕೂಡ ತಿನ್ನುತ್ತಾರೆ. ಮುಂದಿನ ಪ್ರಶ್ನೆ, 13ನೆಯ ಪ್ರಶ್ನೆ, ದೇಶದ ಅತಿ ದೊಡ್ಡ ಸಾರ್ವಜನಿಕ ವಲಯದ ಉದ್ಯಮ ಯಾವುದು? ಆಪ್ಷನ್ಸ್: ಎ ರೈಲ್ವೆಗಳು, ಬಿ ಏರ್ವೇಸ್ಗಳು, ಸಿ ರಸ್ತೆ ಮಾರ್ಗಗಳು, ಡಿ ಕಬ್ಬಿಣ ಮತ್ತು ಉಕ್ಕಿನ ಸ್ಥಾವರಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ರೈಲ್ವೆಗಳು. ದೇಶದ ಅತಿ ದೊಡ್ಡ ಸಾರ್ವಜನಿಕ ವಲಯದ ಉದ್ಯಮ ಅಂದರೆ ಅದು ರೈಲ್ವೆಗಳು. ಮುಂದಿನ ಪ್ರಶ್ನೆ, 14ನೆಯ ಪ್ರಶ್ನೆ, ಭೂಮಿಯ ಮೇಲೆ ಯಾವ ಸ್ಥಳದಲ್ಲಿ ಹಗಲು ಮತ್ತು ರಾತ್ರಿಗಳು ಯಾವಾಗಲೂ ಸಮನಾಗಿರುತ್ತದೆ? ಆಪ್ಷನ್ಸ್: ಎ ಸಮಭಾಜಕ, ಬಿ ಧ್ರುವಗಳು, ಸಿ ಪ್ರಧಾನ ಮೆರಿಡಿಯನ್, ಡಿ ಎಲ್ಲಿಯೂ ಇಲ್ಲ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸಮಭಾಜಕ ವೃತ್ತದಲ್ಲಿ. ಭೂಮಿಯ ಮೇಲೆ ಸಮಭಾಜಕ ವೃತ್ತದಲ್ಲಿ ಹಗಲು ಮತ್ತು ರಾತ್ರಿಗಳು ಯಾವಾಗಲೂ ಸಮಾನವಾಗಿರುವಂತಹದ್ದು ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, 15ನೆಯ ಪ್ರಶ್ನೆ, ಆಕಾಶಕಾಯಗಳ ಅಧ್ಯಯನವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. Options: A astrophysics, B astronautics, C ಜ್ಯೋತಿಷ್ಯ, ಡಿ ಖಗೋಳಶಾಸ್ತ್ರ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಖಗೋಳಶಾಸ್ತ್ರ. ಆಕಾಶಕಾಯಗಳ ಅಧ್ಯಯನವನ್ನು ಖಗೋಳಶಾಸ್ತ್ರ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, 16ನೆಯ ಪ್ರಶ್ನೆ, ಪಪ್ಪಾಯಿಯ ಬಣ್ಣ ಏಕೆ ಹಳದಿ? ಯಾಕೆ ಹಳದಿಯಾಗಿರುತ್ತದೆ ಪಪ್ಪಾಯ ಬಣ್ಣ ಅಂತ ಆಪ್ಷನ್ಸ್ನ ನೋಡೋದಾದರೆ, A lycopene, B papain, C carotene, D caricaxanthin. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಯಾರಿಕಾಕ್ಸಾಂಥಿನ್ ಅನ್ನುವಂತಹ ಆಮ್ಲ ಪಪ್ಪಾಯ ಬಣ್ಣ ಹಳದಿಯಾಗಿರಲು ಕಾರಣವಾಗಿರುತ್ತೆ. ಮುಂದಿನ ಪ್ರಶ್ನೆ, 17ನೆಯ ಪ್ರಶ್ನೆ, ಮ್ಯಾನ್ ಬೂಕರ್ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ ಮಹಿಳೆಯ ಹೆಸರೇನು? Options: A Salman Rushdie, B Arundhati Roy, C V S Naipaul, D Kiran Desai. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಅರುಂಧತಿ ರಾಯ್. ಮ್ಯಾನ್ ಬೂಕರ್ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ ಮಹಿಳೆಯ ಹೆಸರು ಅರುಂಧತಿ ರಾಯ್.
ಮುಂದಿನ ಪ್ರಶ್ನೆ, 18ನೆಯ ಪ್ರಶ್ನೆ, ಅಟಲ್ ಸೇತು ಎಂದು ಕರೆಯಲ್ಪಡುವ ಯಾವ ಮೂಲಸೌಕರ್ಯ ಯೋಜನೆಯನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಮುಂಬೈನಲ್ಲಿ ಉದ್ಘಾಟಿಸಿದರು? Options: A Mumbai Metro Line 3, B Bandra Worli ಸಮುದ್ರ ಸಂಪರ್ಕ, ಆಪ್ಷನ್ ಸಿ ಮುಂಬೈ ಕರಾವಳಿ ರಸ್ತೆ ಯೋಜನೆ, option D Mumbai Trans Harbour Link. ಇದಕ್ಕೆ ಸರಿಯಾದ ಉತ್ತರ option D Mumbai Trans Harbour Link ಎನ್ನುವಂತಹದ್ದನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಮುಂಬೈನಲ್ಲಿ ಉದ್ಘಾಟನೆ ಮಾಡಿದರು. ಮುಂದಿನ ಪ್ರಶ್ನೆ, 19ನೆಯ ಪ್ರಶ್ನೆ, ಭಾರತೀಯ ದಂಡ ಸಂಹಿತೆಯ ಇಂಡಿಯನ್ ಪೀನಲ್ ಕೋಡ್ IPC ವಿಭಾಗ 420 ಪ್ರಾಥಮಿಕವಾಗಿ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೋಸ ಮತ್ತು ಅಪ್ರಾಮಾಣಿಕ ಪ್ರಚೋದನೆ ಅನ್ನುವಂತಹದ್ದು. ಭಾರತೀಯ ದಂಡ ಸಂಹಿತೆ ಅಂದರೆ ಇಂಡಿಯನ್ ಪೀನಲ್ ಕೋಡ್ IPಸಿಯ ಪ್ರಕಾರ 420 ಅನ್ನುವಂತಹದ್ದು ಮೋಸ ಮತ್ತು ಅಪ್ರಾಮಾಣಿಕ ಪ್ರಚೋದನೆಗೆ ಸಂಬಂಧಪಟ್ಟಿರುವಂತಹದ್ದು. ನೋಡಿದ್ರಲ್ವ ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಹಾಗೆ ಇನ್ನೂ ಯಾರಾದರೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.